ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಈಗಂತೂ ಮಳೆಗಾಲ ಅದ್ರಿ. ಸಾಯಂಕಾಲ ಮಳೆ ಬರ್ತಿತ್ತಂದ್ರೆ ಏನಾದರೂ Snacks ತಿನ್ಬೇಕು ಅನ್ನಿಸ್ತಿರ್ತದೆ. ಅಥವಾ ಮಕ್ಕಳು ಸಾಯಂಕಾಲ ಸ್ಕೂಲ್ದಿಂದ ಬಂದ ಮೇಲೂ ಅವ್ರಿಗೂ ಹೊರಗೆ ಗಾಳಿಯಿಂದ ಬಂದಿರ್ತಾರೆ, ಏನಾದರೂ Snacks ತಿನ್ಬೇಕಂತ ಅನ್ನಿಸ್ತಿರ್ತದೆ. ಅಂಥದ್ದೇ ಒಂದು ದಿಢೀರ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಆಲೂಗಡ್ಡೆ ಒಂದು ಕುದಿಸಿದ್ದಿದ್ರೆ ಸಾಕ್ರಿ, ಇದನ್ನು ಒಂದು 10 ನಿಮಿಷದಲ್ಲೇ ಮಾಡ್ಕೋಬೋದು ಮತ್ತು ಅತಿ ಕಡಿಮೆ ಇಂಗ್ರೀಡಿಯೆಂಟ್ಗಳನ್ನು ಬಳಸಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರು ಕೂಡ ತುಂಬಾ ಇಷ್ಟ ಆಗ್ತದೆ. ಮತ್ತು ಹೊರಗಡೆಯಿಂದ ತರೋ ಫ್ರೆಂಚ್ ಫ್ರೈಸು ಮತ್ತು Potato ಸ್ಮೈಲೀಸ್ ಏನಿರ್ತಾವಲ್ಲ, ಅದಕ್ಕಿಂತನೂ ಟೇಸ್ಟ್ ಚೆನ್ನಾಗಿರ್ತದೆ ರೀ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನೋಡಿ, ನಾನು 3 ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಮ್ಯಾಶ್ ಮಾಡ್ಕೋರಿ, ಅಥವಾ ನೀವು ಇದನ್ನು ತುರಿದ್ಬಿಟ್ಟು ಹಾಗೆ ತೊಗೊರಿ. ಮತ್ತು ಕುದಿಸಿದ ಮೇಲೆ ನಾನು ಇದನ್ನು ಬಿಸಿ ಬಿಸಿಯಾಗಿಯೇ ಮ್ಯಾಶ್ ಮಾಡ್ಕೊಳತ್ತೀನಿ. ಮತ್ತು ಕುದಿಸೋ ಮುಂದೆ ಇದನ್ನು ಕಟ್ ಮಾಡಿ ಕುದಿಸ್ಬೇಡ್ರಿ, ಅಂದರೆ ಇದ್ರ ಒಳಗಡೆ ನೀರಿನ ಅಂಶ ಹೋಗಬಾರ್ದು. ಹಾಗೆಯೇ ಪೂರ್ತಿಯಾಗಿಯೇ ಕುದಿಸ್ಬಿಟ್ಟು ತೊಗೋರಿ. ಕುದಿಸಿದ ಮೇಲೆ ಬಿಸಿ ಬಿಸಿನೇ ನಾನು ಸಿಪ್ಪೆ ತೆಗೆದ್ಬಿಟ್ಟು ಈ ರೀತಿ ನೀಟಾಗಿ ಒಟ್ಟ ಒಂದು ಚೂರೂ ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ ಉಳಿಲಾರ್ದಂಗೆ ನೀಟಾಗಿ ಮ್ಯಾಶ್ ಮಾಡಿ ತೊಗೋರಿ. ಇಲ್ಲ ಈ ರೀತಿ ಬೇಡ ಅಂದ್ರೆ ನೀವು ತುರಿದ್ಬಿಟ್ಟರೆ ತೊಗೋರಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಸಾಫ್ಟಾಗಿಯೇ ಬರಬೇಕು. ಒಂಚೂರೂ ಆಲೂಗಡ್ಡೆ ಚಿಕ್ಕ ಚಿಕ್ಕ ಪೀಸ್ಗಳು ಒಟ್ಟನೆ ಉಳಿಬಾರ್ದು ರೀ. ಈ ರೀತಿ ಸಾಫ್ಟ್ ಆಗ್ಬೇಕು ನೋಡಿರಿ. ಮತ್ತು ಕಟ್ ಮಾಡಿಬಿಟ್ಟು ಕುದಿಸ್ಬೇಡ್ರಿ, ಹಾಗೆ ಪೂರ್ತಿಯಾಗಿಯೇ ಕುದಿಸ್ರಿ ಆಲೂಗಡ್ಡೆನ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ಒಂದು ಚಿಲ್ಲಿ ಫ್ಲೇಕ್ಸ್ ಪ್ಯಾಕೆಟನ್ನು ಹಾಕ್ತಾಯಿದ್ದೀನಿ. ಅಂದರೆ ಒಂದು ಅರ್ಧ ಸ್ಪೂನಾಗ ಚಿಲ್ಲಿ ಫ್ಲೇಕ್ಸನ್ನು ಹಾಕಿದ್ದೀನಿ ರೀ ನಾನು. ನೋಡಿ, 2 ಪ್ಯಾಕೆಟ್ ಆರ್ಗ್ಯಾನೋನ ಹಾಕಿದ್ದೀನಿ. ಅಥವಾ ನೀವು ಬೇರೆ ಹೊರಗಡೆ ಹಾಗೆ ಲೂಸ್ ಇತ್ತಂದ್ರೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಆರ್ಗ್ಯಾನೋವನ್ನು ಹಾಕಿರಿ. ನೋಡಿ, ನೀವಿಲ್ಲಿ ಚೀಸನ್ನಾದ್ರೂ ತುರಿದ್ಬಿಟ್ಟು ಹಾಕ್ಬೋದು. ಇಲ್ಲಿ ಬೈಂಡಿಂಗ್ ಸಲುವಾಗಿ ನಾನು ಈ ಸ್ಪೂನಿಂದ 2.5 ಸ್ಪೂನ್ ಆಗಷ್ಟು ಕಾರ್ನ್ಫ್ಲವರನ್ನು ಹಾಕ್ತಾಯಿದ್ದೀನಿ. ನೀವು ಇಲ್ಲ ಕಡಿಮೆ ಅನಿಸ್ತಿತ್ತಂದ್ರೆ ನೀವು ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಈ ಆಲೂಗಡ್ಡೆ ಒಳಗನೆ ಆ ಕಾರ್ನ್ಫ್ಲವರ್ ಹಿಟ್ಟನ್ನು ಕಲಸಿ ಹಿಟ್ಟನ್ನು ರೆಡಿ ಮಾಡ್ಕೋತೀನಿ. ನೋಡಿರಿ, ಹಿಟ್ಟು ಯಾವ ರೀತಿ ಇರಬೇಕಂತನೂ ತೋರಿಸ್ತೀನಿ. ನೋಡಿ, ಒಂಚೂರೂ ಸಣ್ಣ ಸಣ್ಣ ಆಲೂಗಡ್ಡೆ ಪೀಸ್ಗಳು ಉಳಿಬಾರ್ದು. ನೋಡಿರಿ, ಈ ರೀತಿ ಬಂದು ಉಳ್ದ ನೋಡಿರಿ. ಯಾಕೆ ಉಳಿಬಾರ್ದು ಅಂತ ಹೇಳಿನೂ ನಾನು ಆಮೇಲೆ ಹೇಳ್ತೇನೆ ರೀ. ನೋಡಿ, ಇಷ್ಟು 3 ಮೀಡಿಯಮ್ ಸೈಜದ ಆಲೂಗಡ್ಡೆಗೆ 2.5 ಸ್ಪೂನ್ ಆಗಷ್ಟೇ ಕಾರ್ನ್ಫ್ಲವರ್ ಹಿಟ್ಟು ಕರೆಕ್ಟ್ ಆಗ್ತದೆ ರೀ. ಈಗ ಇದು ಹಿಟ್ಟು ರೆಡಿ ಆಗ್ಯದ್ರಿ. ಇದನ್ನೇ ನೆನೆಯಾಕ ಅಂದ್ರೆ ರೆಸ್ಟಿಗೆ ಏನು ತೆಗೆದಿಡೋದ್ರಿ. ಈಗ ಚಿಕ್ಕ ಚಿಕ್ಕ ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ನೋಡಿ, ನೀವು ರಿಂಗ್ಸ್ ಥರನೂ ಮಾಡ್ಕೋಬೋದು, ಇಲ್ಲ ಈ ರೀತಿ ಕಟ್ಲೆಟ್ ಶೇಪ್ದಲ್ಲಿನೂ ಮಾಡ್ಕೋಬೋದು, ನಡೀತದೆ. ಇಲ್ಲ ಸ್ಟಿಕ್ ಥರ ಮಾಡ್ಕೋತೀನಿ ಅಂದ್ರೆ ಆ ರೀತಿಯೂ ಮಾಡ್ಕೋಬೋದು. ನೀವು ಯಾವ ರೀತಿ ಶೇಪ್ನಲ್ಲೇನೂ ಇಷ್ಟನ ಆ ರೀತಿ ಮಾಡ್ಕೋಬೋದು. ನೋಡಿ, ಇದೇ ರೀತಿ ಪೆನ್ಸಿಲು ಪೆನ್ನು ಯೂಸ್ ಮಾಡು, ಅಥವಾ ಸ್ವಲ್ಪ ಬಟ್ಟಿಗೆ ಏನು ಮಾಡಿರಿ, ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ರೀತಿ ಮಧ್ಯಕ್ಕೆ ಹೋಲ್ನು ಮಾಡ್ಕೋಬೋದು. ಈ ರೀತಿ ನೋಡಿ, ಎಷ್ಟು ಚೆನ್ನಾಗಿ Potato Ring ರೆಡಿ ಆಗ್ಯದ ರೀ. ಈಗ ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ರೀ. ನೋಡಿ, ಆಲೂಗಡ್ಡೆ ಕುದಿಸೋ ಮುಂದೂ ನಾನು ಹೇಳ್ತಾ ಇದ್ದೀನಿ ನೋಡಿರಿ, ಒಂಚೂರು ಸಣ್ಣ ಸಣ್ಣ ಪೀಸ್ಗಳು ಉಳ್ಳಾರ್ದಂಗೆ ನೀಟಾಗಿ ಮಾಡಿ, ಇಲ್ಲಾಂದ್ರೆ ನೀವು ತುರಿದ್ಬಿಟ್ಟನೆ ಮಾಡ್ಕೊರಿ, ನಡೀತದೆ. ಆಲೂಗಡ್ಡೆನ ಕಟ್ ಮಾಡಿ ನೀರಾಗ ಕುದಿಸ್ಬೇಡ್ರಿ, ಹಾಗೇನೆ ಪೂರ್ತಿಯಾಗಿ ನೀರನ್ನು ಜಾಸ್ತಿ ಹಿಡ್ಕೋಬಾರ್ದ್ರಿ ಇದು ಆಲೂಗಡ್ಡೆ.
ನೋಡಿ, ಅಗದಿ ಆಲೂಗಡ್ಡೆ ಕುದಿಸಿದ್ರೆ ನೀವು ಒಂದು 10 ನಿಮಿಷದಲ್ಲೇ ಇದನ್ನು ಏನು ಮಾಡ್ಬೋದು, ರೆಡಿ ಮಾಡ್ಕೋಬೋದು. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ. ಅದು ಅತಿ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ಮಾಡ್ತಾಯಿದ್ದೀನಿ. ಈಗ ಒಮ್ಮೆಲೆ ಒಂದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆನೂ ಚೆನ್ನಾಗಿ ಕಾಯ್ದ ನೋಡಿ, ಎಣ್ಣೆನೂ ಚೆನ್ನಾಗಿ ಕಾಯ್ದೈತಿ. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿನೇ ಇರಲಿ ರೀ. ನೋಡಿ, ಇವು Potato Rings ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ಇದು. ನೋಡಿ, ಹೊರಗಡೆಯಿಂದ ತಂದಿರೋ ಫ್ರೆಂಚ್ ಫ್ರೈಸು ಅಥವಾ ಪೊಟ್ಯಾಟೊ ಸ್ಮೈಲಿ ಸಿಗ್ತಾವಲ್ಲ, ಅದಕ್ಕಿಂತನೂ ಟೇಸ್ಟ್ ಚೆನ್ನಾಗಿರ್ತದೆ ರೀ ಇದು. ನೋಡಿ, ಒಂದು ಸೈಡ ಅದು ಕರೆದ್ಮೇಲೆ ಇನ್ನೊಂದು ಸೈಡ ತಿರುಗಿಬಿಟ್ಟು ಚೆನ್ನಾಗಿ ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡಿ ತೊಗೊಳ್ಳೋಣ ರೀ ಇದನ್ನು. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿನೇ ಇರಲಿ ರೀ. ನೋಡಿರಿ, ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ ಉಳಿದ್ರೆ ಈ ರೀತಿ ಅದು ಒಡೆದು ಬಿಡ್ತದೆ ರೀ. ಅದಕ್ಕೇ ಏನು ಹೇಳ್ತಾ ಇದ್ದೀನಿ, ನೀಟಾಗಿ ಮ್ಯಾಶ್ ಮಾಡಿರಿ, ಇಲ್ಲಾಂದ್ರೆ ನೀವು ಆಲೂಗಡ್ಡೆಯನ್ನು ತುರಿದ್ಬಿಟ್ಟನೆ ತಗೋರಿ. ಈಗ ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಕರೆದ್ಬಿಟ್ರೆ ಸಾಕ್ರಿ. ನೋಡಿ, ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ soft, oregano chilli flakes flavour ತುಂಬಾ ಚೆನ್ನಾಗಿರ್ತದೆ ರೀ. ಒಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದ. ಮತ್ತು ಒಂಚೂರು ಎಣ್ಣೆನೂ ಹಿಡ್ಕೊಂಡಿರೋದಿಲ್ಲ. ನಾನು ನಿಮ್ಗೆ ಕಟ್ ಮಾಡಿಬಿಟ್ಟನು ತೋರಿಸ್ತೇನೆ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Potato Rings ರೆಡಿ ಆಗ್ಯಾವ ರೀ. ಸಾಯಂಕಾಲ ಮಳೆ ಬರ್ತಿತ್ತಂದ್ರೆ ಟೀ ಜೊತೆ ಈ Snacks ಇದ್ರೆ ಟೀದ ಮಜಾನೇ ಬೇರೆ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿ. ತುಂಬಾ ನಿಮ್ಗೆ ಯಾವ ಸಾಸ್ ಜೊತೆನೂ ತಿನ್ಬೋದು ಅಥವಾ ನಿಮಗೆ ಇಷ್ಟ ಆಗಿರುವಂಥ ಡಿಪ್ ಜೊತೆ ನೀವು ಇದನ್ನು ಸರ್ವ್ ಮಾಡ್ಬೋದು. ತುಂಬ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Potato Rings ರೆಡಿ ಆಗ್ಯಾವ ರೀ. ಇದನ್ನು ಈ ಮಳೆ ಬರೋ ಮುಂದೆ ಸಾಯಂಕಾಲ ಸ್ನ್ಯಾಕ್ಸಿಗೆ ಇದನ್ನು ನೀವು ಖಂಡಿತನೂ ಟ್ರೈ ಮಾಡಿರಿ. ಮತ್ತು ಇದನ್ನು ಬಿಸಿ ಬಿಸಿನೇ ಮಾಡಿದ್ಮೇಲೆ ಬಿಸಿ ಬಿಸಿನೇ ತಿನ್ಬೇಕು ರೀ. ಮಾಡಿ ಇದು ಇಟ್ಟದ ಮೇಲೆ ಇವು ಆಮೇಲೆ ಸಾಫ್ಟ್ ಆಗ್ತಿರ್ತಾವೆ ರೀ. ಈ Potato Rings recipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.